ಹೆಂಡತಿಲ್ದೊಂದ್ ಬಾಳು ಯಾರಿಗೂ ಬರ್ಬಾರ್ದ್ರಪ್ಪ, ಯಾರಿಗೂ ಬರ್ಬಾರ್ದು. ಅವನ ಒಂದಲ್ಲ ಎರಡಲ್ಲ ಮೂರ್ ಮೂರ್ ಹೆಂಡತಿ ಮದುವೆ ಆದ, ಒಬ್ರು ನನ್ ಕೂಡ ಸರಿಯಾಗಿ ಬಾಳ್ವೆ ಮಾಡಿಲ್ಲ. ಇದೇನ್ ನನ್ ಕರ್ಮ ಇದ್ದಿತ್ತು ಅಂತೇನೆ. ಅಲ್ಲ, ಏನ್ ಮಾಡ್ಬೇಕಾಯ್ತ್ರಿ? ಮೂರು ಜನ ನನ್ನ ಕೈ ಕೊಟ್ಕೊಂಡು ಓಡ್ಬೇಕಾ? ನನ್ ಜೀವನ ಮಾಡ್ದಾದ್ರಿ ಹೆಂಗ್ರಿ ನಾನು? ಅಲ್ಲ, ನನ್ನ ವಯಸ್ಸಿನವರು ಹೆಂಡತಿ ಜೊತೆಗೆ ಕೈ ಕೈ ಹಿಡ್ಕೊಂಡು ಮಾರ್ಕೆಟಿಗೆ ಹೋಗುದ್ ನೋಡ್ದೆ, ಪಾರ್ಕಿಗೆ ಹೋಗುದ್ ನೋಡ್ದೆ, ಬೀಚಿಗೆ ಹೋಗುದ್ ನೋಡ್ದೆ ಹೊಟ್ಟೆ ಒಳಗ್ ಖಾರ ಬಂದಂಗ ಆಕೈತ್ರಿ ನನ್ಗೆ. ಏನ ಯಾಕಾಗ್ವಲ್ದು? ಸದ್ಯ ನಾನು ಒಂದ್ ಹುಡುಗಿ ಮೇಲೆ ಕಣ್ಣಿಟ್ಟೀನಿ. ಮದುವೆ ಆದ್ರೆ ಅವಳನ್ನೇ ಮದುವೆ ಆಗ್ಬೇಕಂತ ಗಟ್ಟಿ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ನಾನು. ಅವಳು ಬೇರೆ ಯಾರು ಅಲ್ಲ, ಈ ಓಣ್ಯಾಗ ಬರ್ತಾರಲ್ರಿ ಪ್ರತಿ ದಿವ್ಸ, ತರಕಾರಿ ಬೇಕೇನ್ರಿ ತರಕಾರಿ ಅಂತ ತರಕಾರಿ ಮಾರು ತಾರ ಬಾಯಿರಿ. ಅವಳ ಮೇಲೆ ಒಂದ್ ಕಣ್ಣಿಟ್ಟಿ ನಾನು. ಇವತ್ತು ಬರೋ ಟೈಮ್ ಆಯ್ತು, ಇಲ್ಲೇ ನಿಂದಿರ್ತೀನಿ ನಾನು. ಬರಕತ್ತಾಳ ಬರಕತ್ತಾಳ ಬರಕತ್ತಾಳ, ಬಾಬಾ ಬಾಬಾ ಬಾಬಾ, ಹೆಂಗ್ ಬರಕತ್ತಾಳ ನೋಡ್ರಿ ಅಪ್ಪ ಅಪ್ಪ. ರಾಯರ್ ಕುದುರೆ ಬಲ್ಲಿ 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 ಬಲ್ಲಿ.
कामावर जायला उशीर झाला, कामावर जायला उशीर झाला, बघते रिक्षावाला, वाट माझी बघते रिक्षावाला, बघते रिक्षावाला, वाट माझी बघते रिक्षावाला. ಬರ್ರಪ್ಪ, ಬರ್ರಿ, ತರಕಾರಿ ತಗೊಂಡು ಹೋಗ್ ಬರ್ರಿ. ಹೀರೆಕಾಯಿ, ಚೌಳಿಕಾಯಿ, ಬದನೆಕಾಯಿ, ಸೌತೆಕಾಯಿ ಯಾರಿಗೆ ಬೇಕು ಬರ್ರಿ, ಲಗು ಲಗು ಬರ್ರಿ, ಬರ್ರಪ್ಪ ಬರ್ರಿ.
ಏ ತರಕಾರಿ ತಾರ, ಸ್ವಲ್ಪ ನಿಂದ್ರಿ ಇಲ್ಲೇ.
ಆ ನಿಮಗೂ ತರಕಾರಿ ಬೇಕೇನ್ರಿ ಸ್ವಾಮಿಯವರ?
ನಂಗೂ ತರಕಾರಿ ಬೇಕು ಅಂತ ಹೇಳಿ ನಾನು ನಿಮ್ಗೆ ಇಲ್ಲಿ ನಿಲ್ಸಿದ್ದೀನಿ. ಅಂದಂಗೆ ಎಂತೆಂತ ತರಕಾರಿ ತಂದಿ?
ಎಂತೆಂತ ಹೇಳ್ರಿ, ಬದನೆಕಾಯಿ, ಹೀರೆಕಾಯಿ, ಮೂಲಂಗಿ, ಸೌತೆಕಾಯಿ, ಬೆಂಡೆಕಾಯಿ, ಬದನೆಕಾಯಿ,
ಮೂಲಂಗಿ ಅಂತೂ ಒಗ್ಗುದಿಲ್ಲ.
ಮೂಲಂಗಿ.
ಬದ್ನೆಕಾಯಿ ಎರಡು ತಿಂದ್ರೆ ಸ್ವಲ್ಪ ಗ್ಯಾಸ್ ಆಗುತ್ತೆ, ಒಂದು ತಿಂದ್ರೆ ಸರಿ ಹೋಗೈತಿ. ಒಂದು ತಗೊಂಡೋಗಿ ಮನೆ ಒಳಗೆ ಒಲಿ ಹಾಕೊಂಡು ಬರ್ತ್ ಮಾಡಿ ತಿಂದ್ರೆ ಎಲ್ಲ ಪುಸ್ತಕ. ಹಂಗಂಗೆ ನೀ ದಾಣಿ ಹೆಂಗಿಟ್ಟಿದ್ದೀಯ ನಿನ್ ತರಕಾರಿಗೆ?
ತರಕಾರಿ ಧಾರಣೆ, ಯಾವ ತರಕಾರಿ ಧಾರಣೆ ಬೇಕು? ಅದರಲ್ಲಿ ನಾನಾ ತರ ತರಕಾರಿ ಇದೆ, ಅದರಲ್ಲಿ ಯಾವ ತರಕಾರಿ ಬೇಕು?
ಬದನೆಕಾಯಿ ಹೆಂಗಿಟ್ಟಿದ್ಯಾ?
ಬದನೆಕಾಯಿ ನೋಡ್ರಿ, ನೀವು ಒಂದು ಬದನೆಕಾಯಿ ತಗೊಂಡ್ರೆ ಅದಕ್ಕೆ 1.5 ರೂಪಾಯಿ, ಅಂದ್ರೆ 1.5 ರೂಪಾಯಿ.
ಹಾ ಹಾ,
ಅದನ್ನೇ ನೀವು ಎರಡು ತಗೊಂಡ್ರೆ ಅದು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಒಂದಕ್ಕೊಂದು ರೂಪಾಯಿ, ಎರಡಕ್ಕೆ 2 ರೂಪಾಯಿ.
ಅಂತೂ ನಿಂದು ಭಾಳ ಸಸ್ತ ಅಂದ ನಂಗ.
ಏನು
ಅಲ್ಲ, ನಿನ್ನ ತರಕಾರಿ ನಿನ್ ಧಾರಣೆ ಹೇಳಕತ್ತೀನಿ ನಾನು.
ಹೌದ್ರಿ, ನಾವು ಬಹಳ ಸಸ್ತಾನ ಮಾಡ್ತೇವೆ.
ಹಾ ತಾರ, ನನ್ ಸದ್ಯಕ್ಕೆ ಒಂದೇ ತರಕಾರಿ ಕೊಡು, ಒಂದೇ ಬದನೆಕಾಯಿ ಕೊಡು.
ಹೇಳ್ರಿ, ಒಂದೇ ಬದನೆಕಾಯಿ
ಹೌದು, ಎಷ್ಟು ಧಾರಣೆ ಆಕೈತಿ ಹೇಳಿ, ನಾ ಕೊಟ್ಬಿಡ್ತೀನಿ ಪಟ್ಟಿ.
ಹೇಳಿದ್ದಲ್ಲ, ಒಂದು ಬದನೆಕಾಯಿ 1.5 ರೂಪಾಯಿ.
1.5 ರೂಪಾಯಿನ?
ಅಷ್ಟ.
ಇಷ್ಟು ಸಸ್ತಾನ?
ಬಹಳ ಸಸ್ತ.
ಏ ಬಾಳ್ ಸಸ್ತ ಇಟ್ಬಿಟ್ಟಿದ್ದೀನಿ ನೀನು. ನನ್ಗೆ ಯಾಕೋ ಮಸ್ತ್ ತಡಿವಲ್ದು.
ಅದಕ್ಕೆ ಏನ್ ಮಾಡ್ಬೇಕಂತ ಮಾಡ್ರಿ?
ಮಾರ್ಕೆಟ್ನಾಗ ಹೋದ್ರೆ ಒಂದು
ಅಲ್ಲ, ಬಹಳ ಸಸ್ತ ಐತೆ ಅಂತ 500 ನೋಟ ಕೊಡ್ಬೇಕಂತ ಮಾಡ್ರಿ.
ಏನಿಲ್ಲ, ನಾ ಕಾರವಾರ ಮಾರ್ಕೆಟಿಗೆ ಹೋಗಿದ್ದೆ ಇವತ್ತ. ಒಂದಕ್ಕೆ 50, ಎರಡಕ್ಕೆ 100 ಅಂದವ. ಅವಳು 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 ಅವಳು
ಅವ ಅಂದ, ಅವಳಂದ್ಲು.
ಅವಳು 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 ಒಂದಕ್ಕೆ 50, ಎರಡಕ್ಕೆ 100 ಅಂದ್ಲು.
ಹಂಗ ಎರಡಕ್ 100 ಅಂದ. ನಮ್ದು ಹಾಗಿಲ್ರಿ.
ನಂಗ್ ಗೊತ್ತು ನಿನ್ನಂತಾಗ ಬಾಳ್ ಸತ್ತಾವ್ ಸಿಗ್ತಾವು ಅಂತ.
ಹೌದು, ಯಾಕಂದ್ರೆ ನಾವು ಎಲ್ಲ ತರಕಾರಿ ಬಡವರು ತಿನ್ನೋ ತರಕಾರಿ, ಶ್ರೀಮಂತರು ತಿನ್ನೋ ತರಕಾರಿ ಅಲ್ಲ.
ಹಂಗೈತ್ಯಾ? ಆಯ್ತು, ಸದ್ಯ ನಂಗ ಒಂದ ಕೊಡು ನೋಡೋಣ ಹಂಗೈತೆ.
ನಿಮ್ ಕಡೆ 50 ನೋಟ, 500 ನೋಟ.
ನೀ ಬೇಕಾದ್ರೆ ಒಂದ್ರ ಐದ್ರ ಮುಂದ್ ಒಂದ್ ಸೊನ್ನೆ ಹಾಕೋ, ಏನ್ ಬೇಜಾರಿಲ್ಲ. ಎರಡ್ ಬೇಕಾದ್ರೂ ಸೊನ್ನೆ ಹಾಕೋ, ಏನ್ ಬೇಜಾರಿಲ್ಲ.
ಹಾ ಹಾ, ಆಗ ನಾನೇ ಸೊನ್ನೆ ಹಾಕೊಳ್ಬೇಕಾಗಿದ್ರೆ ನೋಟಿಗೆ ಎಷ್ಟು ಬೇಕಷ್ಟು ಹಾಕೊಳ್ತಿದ್ದೆ, ಆದ್ರೆ ಅದು ಉಪಯೋಗಕ್ಕೆ ಬರಲ್ಲ.
ಅಲ್ಲ, ನೀ ಸೀಮೆ 10 ವರ್ಷ ಅಲ್ಲ, ಅದು ಹಿಂದಕ್ಕೆ ಹಾಕೋದು ಉಪಯೋಗ ಬರುದಿಲ್ಲ, ಮುಂದಕ್ಕೆ ಹಾಕೋದು ಉಪಯೋಗ ಬರ್ತೈತೆ.
ತಡಿ ತಡಿ, ರೊಕ್ಕ ತಡಿ. ನೀವು ಅಂತೂ ಬದನೆಕಾಯಿ ತಿನ್ನೋ ಗಿರಾಕಿ ಅಂದಂಗೆ ಆಯ್ತು. ತೆಗೆದುಕೊಳ್ಳಿ ಬದನೆ.
ಇದು ಏನಿದು ತಾರಾಬಾಯಿ?
ಯಾಕೆ
ಅಲ್ಲೇ ಇದು ಒಲೆ ಒಳಗೆ ಹೋಗಿ ಕೂತ್ಕೊಳ್ಳೆ ಪುಸ್ಸಾಗ್ಬಿಟ್ರೆ
ಅದ್ಯಾಕ್ರಿ ಒಲೆ ಒಳಗೆ ಹೋಗಿ ಪುಸ್ಸಾಗತ್ತೆ?
ನಾ ಪುಸ್ಸಾಗುದೇ ತಿಂದೇನು ಅಲ್ಲ ದಾರ.
ತಿಂದು ನೋಡ್ರಿ ಟಿಸ್ ಅನ್ಸುತ್ತೆ. ಹೇಳ್ರಿ.
ಆಯ್ತು, ಸದ್ಯ ನಾನೊಂದು ಒಂದ ಕೊಟ್ಟಿ ಅಲ್ಲ ನೀನು, ಹಿಂಗ ದಿವಸ ನನ್ನ ಮನೆ ಹತ್ರ ಬಂದು ನನ್ ಕೊಟ್ಟು ಹೋಗಿ ನೀನು.
ಅಯ್ಯಯ್ಯಯ್ಯೋ, ಅಲ್ಲ ರೀ, ನೀವ್ ಯಾವಾಗ ಇಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ತೀರಿ ಅಂದ್ರೆ ದಿನಾ ನನಗ್ ವ್ಯಾಪಾರ ಆಗತ್ತಂದ್ರೆ ಯಾಕ್ರಿ ಮನೆಯವರಿಗೂ ಬರುದಿಲ್ಲ, ನಿಮ್ ಮನೆಯವರಿಗೂ ಬಂದು ಕೊಟ್ಟು ಹೋಗ್ತೀನಿ.
ಹ್ಮ್ ಹ್ಮ್ ಹಾ, ಮನೆಯವರೆಗೆ ಬಂದು ಕೊಟ್ಟು ಹೋಗು.
ಆಯ್ತು.
ಆದ್ರೆ ನಾ ಇರೋ ಹೊತ್ನ್ಯಾಗ ಬಾ ನಿನ್ ಮನೆಗೆ. ಹಾ, ಮತ್ತೆ ನಾ ಮನೆ ಕೀಲಿ ಜಡ್ದಂಗ ಮತ್ತೆ ಬರಕ್ ಹೋಗ್ಬೇಡ.
ಅಯ್ಯಯ್ಯೋ, ಅಲ್ಲ ರೀ, ನೀವ್ ಯಾಕ್ರಿ ಹಗಲೆಲ್ಲ ಕಿಲಿ ಜಡ್ಕೊಂಡೇ ಇರ್ತೀರಾ? ಕಿಲಿ ತಕ್ಕೊಂಡಿರ್ಲಿಕ್ಕೆ ನಿಮ್ ಮನೆಯಲ್ಲಿ ಯಾರು ಇಲ್ವಾ? ಅದೇ ಹೆಂಡತಿ ಮಕ್ಕಳು.
ಅಯ್ಯೋ, ಏನ್ ಕೇಳ್ತಿ ಎಂಟಿ ಮಕ್ಕಳು, ನಂಗೆ ಎಲ್ಲಿ ಬರ್ಬೇಕು ತಾರ ಎಂಟಿ ಮಕ್ಕಳು?
ಹಾ, ನಿಮ್ಗೆ ಇಷ್ಟು ವರ್ಷ ಆದ್ರೂ ಇನ್ನೂ ಮದ್ವೆನೇ ಆಗ್ಲಿಲ್ವಾ?
ಅಯ್ಯೋ, ಮದುವೆನೂ ಆಗಿತ್ತು, ಶೋಭಾನೂ ಆಗಿತ್ತು. ಒಂದಲ್ಲ ಎರಡಲ್ಲ ಮೂರ್ ಮೂರ್ ಮದುವೆ ಮಾಡ್ಕೊಂಡೆ ನಾನು.
ಮೂರ್ ಮೂರ್ ಮದ್ವೆನಾ?
ಹಾ.
ಅಯ್ಯೋ, ನೀವು ಮೂರ್ ಮಂದಿ ಹೆಂಡ್ರ ರೀ? ಹಾಗಾದ್ರೆ ಎಲ್ಲಿದಾರ್ರಿ ನೀವು ಮೂರ್ ಮಂದಿ ಹೆಂಡ್ರು?
ಏ, ಸತ್ತೋದ್ರು ಅಂತ ತಿಳ್ಕೊಂಡ್ರೇನು? ಅಯ್ಯೋ, ಅವ್ರ ಯಾಕೆ ಸತ್ತೋದ್ರ? ನನ್ ಮನೆ ಹಾಳು ಮಾಡ್ಕೊಂಡು ಹೋದ್ರು. ಸತ್ತೋಗಿಲ್ಲ, ಜೀವಂತವಾಗೇ ಇದ್ದಾರೆ.
ಇನ್ನೂ ಜೀವಂತವಾಗಿದ್ದಾರ?
ಹಾ,
ಎಲ್ಲಿದ್ದಾರೆ? ನಿಮ್ಮನ್ನ ಯಾಕೆ ಬಿಟ್ಟು ಹೋದ್ರು ಅವರು?
ಎಲ್ಲಿದ್ದಾರೆ ಅಂತ ಹೇಳಕ ನಂಗೆ ಸ್ವಲ್ಪ ನಾಚಿಕೆ ಬರ್ತೈತೆ ನೋಡ್ತಾರ.
ಅಲ್ಲ, ಮೂರ್ ಮಂದಿ ಹೆಂಡ್ರು ಅಂತ ಹೇಳಕ್ ನಾಚಿಕೆ ಬಂದಿಲ್ಲ, ಇನ್ನು ಅವ್ರು ಎಲ್ಲಿದಾರ ಅಂತ ಹೇಳಕ್ ಯಾಕೆ ನಾಚ್ಕೊಂತೀರಿ?
ನೀ ಕೇಳಕತ್ತಿ ಅಂದ್ಮೇಲೆ ನಾನು ಹೇಳಬೇಕಾಯ್ತು, ಯಾಕಂದ್ರೆ ನಿನ್ ಮೇಲೆ ನಾವ್ ಒಂದ್ ಕಣ್ಣು ಇಟ್ಟಿನಲ್ಲ, ಹೇಳಲೇಬೇಕಾಯ್ತು.
ಹೇಳ್ರಿ.
ಏನ್ ಬೇಕಾದ್ರೂ ಹೇಳ್ಬೇಕಾಯ್ತು. ಹಿಡ್ಕೊಳ ಮಗನ, ಹಿಡ್ಕೊಳಕ್ ಆಗೋದಿಲ್ಲ. ಎಂತ ಮನುಷ್ಯನ ಇವ, ಹಿಡ್ಕೊಳಕ್ ಆಗೋದು ಎಲ್ಲಿ ಹೋಯ್ತು?
ರೇ,
ನೋಡ್ತಾರ?
ಬರ್ಗೆಟ್ಟವನು ಹೇಳ್ರಿ.
ಯಾವಾಗ್ಲೂ ಹಂಗೆ ಲೋಫರವ.
ಹಾ,
ಇಂಥದ್ದೇ ನೋಡ್ತಾ ಇರ್ತಾನೆ. ಕಳ್ಳ ಕಳ್ಳ.
ಪುಕ್ಸಟ್ಟೆ ಏನು ಸಿಗ್ತದೆ?
ನೋಡು, ನನ್ ಮೊದಲನೇ ಹೆಂಡತಿ ಏನಿಲ್ಲ, ನಾಟಕ ಕಂಪ್ನಿಯಾಗ ನಾ ಅವಾಗ ಇದ್ನಲ್ಲ ಹಿಂದಕ್ಕೆ.
ಹಾ ಹಾ ಹಾ, ನಾಟಕ ಕಂಪ್ನಿಯಲ್ಲಿ ಇದ್ರ?
ನಾ ಇಲ್ಲ, ಏನ್ ತಿಳ್ಕೊಂಡೆ ನೀನು? ಸುಮ್ಮನೆ ಇದಕ್ಕೆ ಯಾಕೆ ಬರ್ತಾ ತಲೆಗೆ?
ಓ
ಮಿಲಿಟರಿ ಅವ್ರನ್ನ ಹಾಕ್ತಾರೆ, ಇಲ್ಲಾಂದ್ರೆ ನಾಟಕ ಕಂಪ್ನಿಯವ್ರು ಹಾಕ್ತಾರೆ, ಬ್ಯಾರೆಯವ್ರಿಗೆ ಹಾಕ್ತಾರೆ.
ಓ, ನಾಟಕ ಕ್ಯಾಪ್ ಹಾಕ್ತಾರ ನಾಟಕ ಕಂಪ್ನಿಯವರು?
ಇನ್ನ ಹಾಕೊಂಡ್ ಬಂದಿದ್ದು ಗೊತ್ತಿಲ್ಲ ನಿಮ್ಗೆ?
ಪಾಪ ಅವರೇ ಹಾಕೊಂತಾರೆ ಅಂತ ಗೊತ್ತಿರ್ಲಿಲ್ಲ, ಇನ್ನೊಬ್ರಿಗೆ ಹಾಕ್ತಾರೆ ಅಂತ ಮಾಡಿದ್ದೆ.
ನೋಡು, ಸದ್ಯಕ್ಕೆ ನಾ ಹಾಕೊಂಡಿದ್ದೀನಿ ನೋಡು.
ಆಯ್ತು ಹೇಳ್ರಿ.
ಸದ್ಯಕ್ಕೆ ನಾನು ನಾಟಕದೊಳಗಿದ್ನ, ಅವಾಗ ನಂದು ನಾಟಕದ ಪಾತ್ರ ನೋಡ್ಕೊಂಡು ಒಬ್ಬಾಕಿ ನನ್ನ ಲೈನ್ ಹೊಡ್ಯಕ್ ಶುರು ಮಾಡಿದ್ಲು.
ಹಾ, ಓ ಹೋ ಹೋ ಹೋ.
ನಾನು ಕೂಡ ಲೈನ್ ಹೊಡ್ಯಕ್ ಶುರು ಮಾಡಿದೆ.
ಆಮೇಲೆ
ಆಮೇಲೆ ಇಬ್ರು ಮದುವೆ ಆಗೋಣ ಅನ್ಕೊಂಡಿದ್ವಿ, ಮದುವೆ ಆಗೋಣ ಅನ್ಕೊಂಡಿದ್ವಿ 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 ಅನ್ನೋಷ್ಟ್ರೊಳಗ ಆಕೆ ಕ್ಯಾರೆಕ್ಟರ್ ಇಲ್ಲ, ಕನಸ್ನಾಗ ಆಗೋಗಿತ್ತು.
ಮದುವೆ ಆಗಿ ಹೋಗ್ಬಿಟ್ಟಿತ್ತಾ? ಹಾ ಹಾ, ನಿಮ್ ಕನಸಿನಲ್ಲಿ
ಹೌದು, ಆಕೆ ಕ್ಯಾರೆಕ್ಟರ್ ನಂಗೆ ಸರಿ ಬೀಳಿಲ್ಲ. ಆಕೆ ಬಿಟ್ಬಿಟ್ನಾ, ಎರಡನೇ ಮದುವೆ ಮಾಡ್ಕೊಂಡ್ಬಿಟ್ಟೆ.
ಅವಳನ್ನ ಮದುವೆ ಮಾಡ್ಕೊಂಡೇ ಬಿಟ್ಟು ಬಿಟ್ರಿ.
ಹೌದು, ಎರಡನೇ ಮದುವೆ ಮಾಡ್ಕೊಂಡ್ಬಿಟ್ನಾ.
ಆಮೇಲೆ ಮತ್ತೆ ಎರಡನೇ ಮದುವೆ ಮಾಡ್ಕೊಂಡು
ಆದ್ರೆ ಅವಳ ಪದ್ಧತಿ ಬೇರೆದೇ ಇತ್ತು.
ಅವಳದೇನಾಗಿತ್ತು?
ರಾತ್ರಿ ಹೊತ್ನಾಗ ನಾ ಗಂಡ ಆಗಿದ್ರೆ, ಹಗಲು ಹೊತ್ನಾಗ ಯಾರವನೇ ಗಂಡ ಆಗಿದ್ದ ಆಕೆಗೆ. ಅದ್ಕ ಅವಳನ್ ಸೋಡಾ ಗಂಟೆ ಕೊಟ್ಬಿಟ್ಟೆ ನಾನು.
ಸೋಡಾ ಚೀಟಿ, ಸೋಡಾ ಚೀಟಿ ಯಾಕೆ ಕೊಡಕ್ ಹೋಗಿದ್ರಿ?
ಗ್ಯಾಸ್ ಆದ್ರೆ ಸೋಡಾದೊಳಗೆ ಸ್ವಲ್ಪ ಚೀಟಿ ಹಾಕೊಂಡು ಕಿತು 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 ಮಾಡಿ ಕುಡಿತಾರಲ್ಲ, ಅದು ಕೊಟ್ಬಿಟ್ಟೆ ನಾನು.
ಆಮೇಲೆ ಮೂರನೇದವಳು?
ಮೂರನೇದು ಭಾಳ ಪತಿವ್ರತೆ ಆಗಿದ್ಲು ಅವಳು, ಭಾಳ ಪತಿವ್ರತೆ ಆಗಿದ್ಲು. ನಾನು ಅಷ್ಟೇ ಪತಿವ್ರತೆ ಅಂತ ನೋಡ್ಕೊತಿದ್ದೆ.
ಹಾ ಹಾ
ಆದ್ರೆ ನಮ್ಮ ಮನೆ ಪಕ್ಕದಾಗೆ ಒಬ್ಬ ಹೈದರಾಬಾದಿ ಲಾರಿ ಡ್ರೈವರ್ ಇದ್ದ ನನ್ನ ಮಗ. ಯಾವಾಗ್ಲೂ ನನ್ನ ಹೆಂಡತಿನ ಅಕ್ಕ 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 ಅಂತ ಕರಿತಿದ್ದ.
ಹಾ
ನಾನು ಏನೋ ಅಕ್ಕ ತಮ್ಮನ್ನಲ್ಲ ಸಂಬಂಧ ಇಟ್ಕೊಂಡವ್ರೆ, ಹೋಗೋಳ್ರೆ ಅಕ್ಕ ಅಂತಕೊಂಡು ನಾನು ಸುಮ್ಮನೆ ಉಳ್ಕೊಂಡೆ.
ಹಾ
ಒಂದ್ ದಿವ್ಸ ನಾನು ಮತ್ತು ನನ್ನ ಹೆಂಡತಿ ಇಬ್ರು ರಾತ್ರಿ ಹೊತ್ತಿಗೆ ನಾಟಕಕ್ಕೆ ಹೋಗಿದ್ವ್ಯಾ, ಟಿಕೆಟ್ ನಾಟಕಕ್ಕೆ ಹೋಗಿದ್ವ್ಯಾ.
ಹಾ
ಟಿಕೆಟ್ ನಾಟಕ ನೋಡ್ಕೊಂಡು ಬಂದು ನಾಟಕದ ಕಥೆನೇ ಕೇಳ್ಕೊತ ಕೇಳ್ಕೊತ ಇಬ್ರು ಮಲಗಿದ್ವ್ಯಾ.
ಹಾ,
ಬೆಳಗಿನ ಜಾವ 4 ಗಂಟೆ ಹೊತ್ತಿನಾಗ ಯಾಕೋ ಒಂದು ನಮೂನು ಚಳಿ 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 ಆದಂಗಾಯ್ತು ನನ್ಗೆ.
ಯಾರಿಗೆ ಹಾಕ್ತೀರಿ? ಆ ಮನ್ಯಾಗ ಐತಿಲ್ಲ.
ಈ ಅಲ್ಲ, ರಾತ್ರಿ ಮಲಗ್ಬೇಕಿದ್ರೆ ಏನ್ ಕೈ ಹಾಕುತ್ತೆ ಅವನವನ ನನ್ನ ಕೈಯಾಗ ಅವಳ ಸಿಕ್ಬಿಡ್ಬೇಕಾ?
ಹಾ, ಏನು
ತಲೆಗೆಂಬ ನನ್ನ ಕರ್ಮ ಮತ್ತೇನ್ ಸಿಗ್ಬೇಕು? ನೋಡ್ತೀನಿ, ನನ್ನ ಹೆಂಡತಿನೇ ಇಲ್ಲ, ಅದು ನಾಪತ್ತೆ ಹೋದ್ಲು. ತಲೆ ಮೇಲೆ ಕೈ ಇಟ್ಕೊಂಡು ಕುಂತಿದ್ನಾ ಬಾಗಿಲಗಟ್ಟಿ ಮೇಲೆ. ಬೆಳಗಿನ ಜಾವ ಹಾಲು ಮಾರೋ ಹುಡುಗ ಬಂದ, ಚಿನ್ನಪ್ಪ ಮಾವ, ಚಿನ್ನಪ್ಪ ಮಾವ, ಲಾರಿ ಡ್ರೈವರ್ ನಿಮ್ ಹೆಂಡತಿನ ಹಾಡ್ಕೊಂಡು ಹೋಗ್ಬಿಟ್ಟ. ಎಲ್ಲಾ ಕಡೆ ಹುಡುಗ ಹೋಗಿ ಹೋಗಿ ಆ ದರಿದ್ರ ನನ್ ಮಗ ನನ್ ಹೆಂಡತಿನೇ ಹಾಡ್ಕೊಂಡು ಹೋಗ್ಬೇಕಿತ್ತ, ಇದೇನ್ ನನ್ ಕರ್ಮ ಇದ್ದಿತ್ತು ಅಂತ ನಾನು.
ಅದಕ್ಕೆ ಹೇಳಿದ್ರಿ, ಈ ವಯಸ್ಸಿನಲ್ಲಿ ಮದುವೆ ಆದ್ರೆ ಅದನ್ನ ಹೇಳ್ತಾರಲ್ಲ, ಕಂದಿಲು ನಮ್ ಕೈಯಲ್ಲಿ ಬೆಳಕು ಮಂದಿಗೆ ಅಂದಂಗ ಹಂಗಾಗಿತ್ತಿ ನೀವು ಹಣೆ ಬರ.
ಏ ಏನ್ ತಾರ, ಏನ್ ತಿಳ್ಕೊಂಡಿ ನೀನು?
ಯಾಕೆ ಪಾಪ ಮೂರ್ ಏನ್ರಿ ಓಡೋದ್ರಲ್ಲ.
ಅಲ್ಲ, ನನ್ಗೇನಂತ ವಯಸ್ಸಾಗೈತಿ ಅಂತ ನೀನ್ ತಿಳ್ಕೊಂಡಿ? ಈಗಷ್ಟ 3:20 ಅದಾವ,
120.
3:20 ಅದಾವ.
ನೋಡಿದ್ರೆ 4:20 ಅನ್ಸುತ್ತೆ.
ಅದಕ್ಕಾಗಿ ಹುಣಸೆ ಮರ ಮುಪ್ಪಾದ್ರೆ ಹುಳಿ ಮುಪ್ಪಾಗುತ್ತೇನು?
ಇಲ್ಲ ಇಲ್ಲ ಇಲ್ಲ,
ಕಬ್ಬು ಡೊಂಕಾದ್ರೆ ಕವಿ ಡೊಂಕಾಗುತ್ತೇನು?
ಛೇ ಛೇ ಛೇ.
ಆ ಕಪ್ಪಾದ್ರೆ ಹಾಲು ಕಪ್ಪಾಗುತ್ತೇನು?
ಅಯ್ಯೋ ಇಲ್ಲ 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 ಇಲ್ಲ.
ಹಂಗ ಈ ನನ್ನ ಜೀವ, ಈ ನನ್ನ ಹಾರ್ಟು.
ಅಯ್ಯೋ ಅದೆಲ್ಲ ನಿಜ ಸ್ವಾಮಿ, ಆದ್ರೆ ಈ ವಯಸ್ಸಿನಲ್ಲಿ ನಿಮ್ಮನ್ನ ಯಾರೀ ಮದುವೆ ಆಗ್ತಾರೆ? ನಿಮ್ಗೆ ಯಾರೀ ಕನ್ಯೆ ಕೊಡ್ತಾರೆ?
ಯಾಕಾಗುದಿಲ್ಲ ತಾರ, ಯಾಕಾಗುದಿಲ್ಲ? ನನ್ನ ವಯಸ್ಸಿನವ್ರು ಬೇಕಷ್ಟು ಜನ ನಂಗೆಲ್ಲ ಸಿಕ್ಕಿದ್ರು. ಮಾವ ನನ್ ಮಾಡ್ಕೋ, ಮಾವ ನನ್ ಮಾಡ್ಕೋ, ಹೋಗತ್ಲಾಗ ಅಂತ ನಾನು ಎಲ್ಲರೂ ಕೂಡಾಕಿಟ್ಟೆ. ನಾವು ಬಟ್ಟಿ ಮೇಲೆ ಕಣ್ಣಿಟ್ಟಿವ್ ತಾರ.
ನೀವು ಬಗ್ಗೆ ಮೇಲ್ಕಂಡಿಟ್ರ ಯಾರ್ರೀ ಅವಳು? ಅದೃಷ್ಟವಂತೆ
ಹೌದು ತಾರ.
ಯಾರು?
ಅಲ್ಲ, ನೀ ಕಾಲಾಗ ಹಾಕೊಂಡ್ ಬಂದಿದ್ದು ಹೊಸವು ಹಳೆವು?
ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಒಂದು ಹೊಸದು ಒಂದು ಹಳೆ.
ಯಾಕೆ ಹೇಳಕತ್ತೀನಿ ಅಂದ್ರ, ಈಗ ನಾ ಏನೋ ಹೇಳಕತ್ತೀನಲ್ಲ, ಅದನ್ನ ಆವೇಶ ಪಟ್ಕೊಂಡು ನಿನ್ ಕಾಲಾಗಿದ್ದಿದ್ ಕೈಯಾಗ ಬರ್ಬಾರ್ದು ಅಂತ.
ಯಾಕೆ? ಹೇ ಅಲ್ಲ ರೀ, ನೀವು ನೋಡಿದ್ರೆ ಹಿರಿಯರು, ನೀವು ಮಾತಾಡಿದ್ರೆ ನಾನು ಯಾಕ್ರಿ ಕಾಲನ್ ಕೈ ಎತ್ತೊಳ್ಳಿ? ನೀವು ಅದೇನ್ ಬೇಕಾದ್ರೂ ಹೇಳ್ಬೋದು, ಬಹಳ ನಿರ್ಮಲವಾದ ಮನಸ್ಸು.
ಹೇಳ ಹೇಳ ತಾರ, ತಾರೆ, ನನ್ ಮನ್ಸ್ನ್ಯಾಗಿರೋ ಹುಡುಗಿ,
ಹೇಳ್ರಿ ಹೇಳ್ರಿ ಹೇಳ್ರಿ. ಅಯ್ಯೋ ಹೇಳ್ರಿ ಹೇಳ್ರಿ. ಯಾರು
ಮನ್ಸ್ನ್ಯಾಗಿರೋ ಹುಡುಗಿ
ನೀವು? ಏನ್ ಮಾಡ್ತೀರಿ?
ನೀನೇ ತಾರ.
ಮುದಿಗುಬೆ ಅಲ್ಲ, ಇವತ್ತು ನಾಳೆ ಸತ್ತು ಸುಡುಗಾಡ ಸೇರೋ ವಯಸ್ಸಿನವಾಗಿದ್ದಿ, ನೀನು ನನ್ನನ್ನು ಮದುವೆ ಮಾಡ್ಕೊತೀಯ? ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ.
ತಾರ, ನೀ ಅಷ್ಟ್ಯಾಕೆ ಸಿಟ್ಟು ಮಾಡ್ಕೊತೀನಿ? ನಿಂದ್ರ ನಿಂದ್ರ, ಹೋಗ್ಬೇಡ, ಬಾ ಕೆಲ್ಸ ಐತಿ, ಬಾ ಕೆಲ್ಸ ಐತಿ, ನಿಂದ್ರು ನಿಂದ್ರು.
ಏನಿಲ್ಲ, ಏನಕ್ಕೆ ಬಾಯಾಗ ಹಾಕೊಂಡು ಸಟ್ ಸಟ್ ಮಾಡ್ತೀನಿ, ಕೈಯಾಗ ಕೊಟ್ಬಿಡ್ತೀನಿ.
ನೋಡು ನೋಡು, ನೀ ತಪ್ಪು ತಿಳ್ಕೊಂಡು ಅಷ್ಟು ಮಾಡ್ಕೊಳ್ಳೋಕ್ ದಾರಿ ಬಿಡೋದಿಲ್ಲ ನಾನು. ಇವತ್ತು ಎರಡರಲ್ಲಿ ಒಂದು ಆಗ್ಲೇಬೇಕು ನೋಡು.
ಏನದು ಎರಡರಲ್ಲಿ? ಅಂದ್ರೆ ನೀನು ಸೀದಾ ಇದಕ್ಕೆ ಸ್ಮಶಾನಕ್ಕೆ ಕಳಿಸ್ಬೇಕಂತೀಯ ಹೆಂಗ?
ಇಲ್ಲ ತಾರ, ಯಾಕೋ ನನ್ಗೊಂದು ನಮೂನೆ ಆಗತೈತಿ ತಾರ.
ಮೂರು ಆಗತೈತಿ.
ನನ್ ಹಂತಾಗ 3 ನಿನ್ ಕೊಟ್ಬಿಡ್ತೀನಿ ನಾನು, ನನ್ ಕೂಡ ಮದುವೆ ಆದ್ರೆ.
ಏನದು ಮೂರು?
ಏನಿಲ್ಲ, ನನ್ ಬಗ್ಗ ಸ್ವಲ್ಪ ಹಣ ಐತೆ ನಾಟಕ ಕಂಪ್ನಿಯಾಗಿಂದು, ಸ್ವಲ್ಪ ನನ್ನ ಹೆಂಡತಿ 3 ಜನ ಹೆಂಡ್ರ ಸ್ವಲ್ಪ ಬಂಗಾರ ಐತೆ, ಒಂದ್ ಸಣ್ಣ ಸಣ್ಣ ಮನೆ ಐತೆ, ಎಲ್ಲ ನಿನ್ನ ಹತ್ರಕ್ಕೆ ಬರ್ತೀನಿ ನಾನು.
ಆ ನಿನ್ನ ಮೂರು ನನಗ್ ಬೇಕಾಗಿಲ್ಲ, ನೀನೇ ಇಟ್ಕೊಂಡ್ರೆ ಸಾಕು. ಸರಿ ದಾರಿ ಬಿಡು. ಇನ್ನೊಮ್ಮೆ ನಾನು ಸುತ್ತಿ ಬಂದಿ ಅಂದ್ರೆ ಏನಿಲ್ಲ, ನಿನ್ಗೇನಿಲ್ಲ ಹಂಗಲ್ಲ ಹಾಕ್ತೀನಿ. ಸರಿ ದಾರಿ ಬಿಡು, ದಾರಿ ಬಿಡು.
ತಾರ ತಾರ ಏ ತಾರ, ನಿಂದ್ರ ತಾರ, ನಿಂದ್ರ ತಾರ, ಏ ಎಲ್ಲಿದ್ದೀಯ ತಾರ? ಹೋಗ್ಬಿಟ್ಲ ತಾರ? ಬಾಳೆ, ಏ ಬರಕತ್ತಾಳ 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 ತಾರ, ತಾರ ಸರಸಕ್ಕೆ ಬಾರ.